ಕೆಸರಡೊಂಜಿ ದಿನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕಾರ್ಯಕ್ರಮವು ಆಗಸ್ಟ್ ಹನ್ನೊಂದರಂದು ಬಿಸಿ ರೋಡ್ನ ಸ್ಪರ್ಶಕಲಾ ಮಂದಿರ ಬಳಿಯ ಕೆಸರುಗದ್ದೆಯಲ್ಲಿ ಜರುಗಿತು. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯ ಮಡಿವಾಳ ಸಮಾಜದವರಿಗಾಗಿ ಬಂಟ್ವಾಳ ತಾಲೂಕು ಮಡಿವಾಳ ಸಮಾಜ ಸೇವಾ ಸಂಘ, ಮಡಿವಾಳ ಯುವಕ ಬಳಗ ಮತ್ತು ಮಹಿಳಾ ಘಟಕ ಬಂಟ್ವಾಳ ಇದರ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಮಡಿವಾಳರ ಸಂಘ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಎರಡು ಸಾವಿರಕ್ಕೂ ಹೆಚ್ಚು ಮಡಿವಾಳ ಸಮಾಜ ಬಾಂಧವರು ಪಾಲ್ಗೊಂಡಿದ್ದ ಕಾರ್ಯಕ್ರಮವನ್ನು ಶ್ರೀ ಕರಿಂಜೆ ಕ್ಷೇತ್ರದ ಶ್ರೀ ಮುಕ್ತಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಸಾಧಕರಾದ ಭಾರತೀಯ ಭೂಸೇನೆಯ ನಿವೃತ್ತ ಸುಬೇದಾರ್ ಜೂನಿಯರ್ ಕಮಿಷನರ್ ಆಫೀಸರ್ ಉಮೇಶ್ ಸಾಲಿಯಾನ್ ಹಿರಿಯಡ್ಕ, ಚಿತ್ರನಟ ಕಾಂತಾರ ಖ್ಯಾತಿಯ ಸನಿಲ್ ಗುರು ಬಂಟ್ವಾಳ ಮತ್ತು ಬಾಸ್ಕೆಟ್ಬಾಲ್ ಕ್ರೀಡಾಪಟು ಸಂಕೇತಿ ಎಸ್ ಹೊಸಬೆಟ್ಟು ಅವರನ್ನು ಸನ್ಮಾನಿಸಲಾಯಿತು. ತುಳುನಾಡಿನ ಪರಂಪರೆ, ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ ಕೆಸರುಗದ್ದೆಯಲ್ಲಿ ವಿವಿಧ ಕ್ರೀಡೆಗಳು ಸಂಜೆ ತನಕ ನಡೆದುದಲ್ಲದೆ ಹಿರಿಯರು ಕಿರಿಯರು ಎನ್ನುವ ಭೇದ ಭಾವವಿಲ್ಲದೆ ಸಮಾಜ ಬಾಂಧವರು ಉತ್ಸಾಹದಿಂದ ಪಾಲ್ಗೊಂಡದ್ದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾಯಿತು.
ಬೊಕ್ಕೊಂಜಿನ ಯುವಕಿಯರೇನಂತೆ ಅಭಿನಂದಿಸವುಡಾಪಣು. ಒವೇ ಒಂಜಿ ಸ್ಪರ್ಧೆಲೇನ ಮಾತ ದೀಂಡಂದಾಂಡ ಪ್ರತಿಯೊಂಜಿ ಕಡೆ ಇಟ್ಲ ಬಂಟವಾಳದ ಕುಳುಲ್ಲೇರ ಅನ್ಸುರೂಕೇನು ಅವು ಏನೇ ನಮ್ಮ ಕರಿಂಜೆಡ್ ಆಯೋಜನೆ ಮನ್ಪಣಗಳ ಎಂತೂ ಒಂದಿತ್ತೆ. ಬಹುತೇಕವಾದ ಅಲ್ಪ ಇತ್ತಿನ ಚಿತ್ತನ ಆ ಪ್ರಶಸ್ತಿಯಲ್ಲಿ ಮಾತ ಪತೊಂದು ಬೀದಾಡ್ದಿ ನೀರು ಕೆಂಡ ಬಂಟ್ವಾಳದ ಜವಣೀರೆಂದು ಅಂಚಾದ ದುಂಬರಿ ಅಗೋಳಿ ಮಂಜಣ್ಣೆ ಎಂದು ರೀತಿಗೆ ಆಯನ ಶರೀರ ಮಲ್ಲ ಐಕ್ ಮಾತ ಒಂಜಿ ಆಯನ ಕಂಗಣ ಒಂದು ಕೇಂಡ ಐಕ್ಳ ಒಂಜಿ ಪುದರುಂಡಾಯ ಬಟ್ಟಾಲಗಿ ಬೊಕ ಆಯನ ಉಣುಪುದ ರಾಶಿ ಏತು ಕೆಂಡ ಐಕ್ಳ ಒಂಜಿ ಮತ್ತು ವಿಚಾರಗಳು ಉಂಡು ಮತ್ತು ಪಣ್ಣಣ್ಣ ಮಸ್ತು ಉಂಟು ನಮಗೆ. ಅಂಜನೆ ಅಗೋಳಿ ಮಂಜಣ್ಣೆ ಏನು ಬಣ್ಣ ಅಪಗದ ಭಾರಿ ಮಲ್ಲ ಒಂಜಿ ಮಲ್ಲ ಜವಣೆ ಆಯೆ ತಪ್ಪುದ ಕಟ್ಟ ಕಟ್ಟಿ ಎಂದು ಇತ್ತುಂಡ ಅವೇನು ದೇರ್ಪೆರೆ ಒಂಜಿ ಸುಮಾರು ನೂರು ಜನ ಬೋಡು ಒಂದು ಪನ್ಪುನಂಚಿತ್ರೊಂಜಿ ಪಾತೆರ ಇತ್ತುಂಡು. ಅಂಚಾದೆ ಪ್ರಸ್ತುತವಾದಿಯರ್ಲ ಬೇಜಾರು ಅನ್ಪುನ ಹೊಡ್ಚಿ ತಿನ್ಪುಡೇಟು ಮಕ್ಕಳು ಅಗೋಳಿ ಮಂಜಣ್ಣೆ ಎತ್ತು ಸಾಧಕ್ಕೆ ನಡು ನಮಕ್ ಬಂಟ್ವಾಳದ ಜವಣಿಯರ ಒಂಜಿ ಅಗೋಳಿ ಮಂಜಣ್ಣೆ ಎಂದು ಮಣಿಯರೆ ಅಂತ ಬಾರಿ ಸಂತೋಷ ಪಡೆಪೆ. ದಯಕೆಂಡ ತುಳುನಾಡತ್ತೆ ತುಳುನಾಡದನೆ ಒಂತೆ ನಮಗೆ ಇತಿಹಾಸ ಹಿನ್ನೆಲೆ ಅವೇನು ಮಾತ್ರ ನಮ್ಮ ಪಾತಿರೋಡಾಪಣು. ಅಂಚಾದೆ ಅಗೋಲಿ ಮಂಜಣ್ಣೆ ಎಂದು ಪಣ್ಣೆ ಹಿಡಿದ ಬಕ್ಕ ನಾನು ಹಂಚಿ ಪೋಣಾಗ ಆರೆ ಕಡೆ ಬಂಡೇರು ಒಂದು ತಿನಿಯರಿಗೆ ಬಕ್ಕ ಪಾತಿಯರಿ ಒಂಜಿ ಬಡ್ಚೆವು ಅವು ಬಾಕಿ ದಕ್ಕಲು ಬಾತಿ.
ಬರ್ಸನೆ ಮುಪ್ಪತ್ತು ದಿನಲ್ಲ ಬರ್ಸನೆ ಸೂರ್ಯದೇವರ ತೋ ತೋಜುನು ಬಾರಿ ಕಮ್ಮಿ. ಆದಾಗ ನಮ್ಮ ತಿನ್ಪುನ ತಿನಸೆಂಚಿನ ಉನ್ಪುನ ಉಣಸೆಂಚಿನ ಉಂದು ಮಾತ್ರ ನಮ್ಮ ಇತ್ತದ ದುಮ್ಮುಡು ಬೇತೇನೆ ಅದ ಗುಜ್ಜೆ ಪಚ್ಚೀರು ಕಾ ತಿಮಾರೆ ತೇವು ಒಂದೇನೆ ಮಾತ ತಿನ್ನದು ಮಲ್ಲ ತಿನ್ನಕುಲು ಮಾತ ನಮ್ಮ ಇತ್ಯದ ಜೋಕುಲಿಗೆ ಅವ ಮತ ಗೊತ್ತು. ಆಂಡ ಇಂಚಿನ ಮಾತ ಕಾರ್ಯಕ್ರಮ ಮಲ್ತಡ್ಡ ಆಟಿಡಿ ಇಂಚಿನ ಇಂಚಿನ ಮಲ್ತೊಂದಿತ್ತ. ಈ ಕೆಸರಡು ಜಪ್ಪುನ ಒಂಜಿ ದಿನ ಎಂಕುಲು ನಮ್ಮ ವರ್ಷ ಇಡೀ ಕೆಸರಡೆ ಇತ್ತ ಕೃಷಿಕರ್ ನಮ್ಮ ವರ್ಷ ಇಡೀ ಕೆಸರಡೆ ಇತ್ತೀನಿ ಕೃಷಿಕರ್ನಗಲಿಗೆ ವರ್ಷ ಇಡೀ ಕೆಸರಡೆ ಪೊರ್ಮೊಂದಿಪ್ಪೋಡು. ಒಂದು ಮಾತ ಹೊಸ ಹೊಸ ಜೋಕುಲೇಕ್ ಮಾತ ಒಂದು ಮಾತ ಒಂಜಿ ಅನುಭವ ಬರ್ಪುನಂಚಿತ್ತಿನ ಎಡ್ಡ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲಾರು. ಎಂಕ್ ಭಾರಿ ಸಂತೋಷ and.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.